ನಮ್ಮ ತಾಲೂಕಿನ ಎಲ್ಲ ಕಾಲೇಜುಗಳ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರಲ್ಲಿ ನಾನು ಕಳಕಳಿಯ ಮನವಿ ಮಾಡೋದೇನು ಅಂದರೆ, ಇದೇ ಬರುವ ಇಪ್ಪತ್ತೆಂಟನೇ ತಾರೀಕು ಸೋಮವಾರ ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ, ಈ ಎರಡು ದಿನಗಳು ಕೆ ಆರ್ ಪೇಟೆಯ ಬಿ ಜಿ ಎಸ್ ಶಾಲೆಯಲ್ಲಿ ಎರಡು ದಿನ ಅಂಬೇಡ್ಕರ್ ಬಗ್ಗೆ, ಅಂಬೇಡ್ಕರ್ ಅವರ ಹುಟ್ಟು ಮತ್ತು ಬೆಳವಣಿಗೆ, ಅಂಬೇಡ್ಕರ್ ಅವರ ಜೀವನ ಚರಿತ್ರೆ, ಅಂಬೇಡ್ಕರ್ ಅವರ ವಿದ್ಯಾಭ್ಯಾಸ, ಅಂಬೇಡ್ಕರ್ ಅವರು ಹುಟ್ಟಕ್ಕಿಂತ ಮೊದಲು ಇದ್ದಂಥ ಈ ದೇಶದ ಪರಿಸ್ಥಿತಿ ಏನು ಮತ್ತು ಸಂವಿಧಾನ ಏನು ಅವಶ್ಯಕ ಅನ್ನೋದ್ರ ಬಗ್ಗೆ ಸುಮಾರು ಎರಡು ದಿನಗಳ ಕಾಲ ಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಇದು ಕೇವಲ ಒಂದು ವರ್ಗ, ಒಂದು ಜಾತಿ, ಒಂದು ಕುಲ ಅಥವಾ ಒಂದು ಧರ್ಮ, ಒಂದು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ. ಈ ಗೋಷ್ಠಿ ಏನು ಮಾನವ ಕುಲ ಮನುಷ್ಯ ಇದ್ದಾರೋ ಆ ಮನುಷ್ಯರೆಲ್ಲರಿಗೂ ಕೂಡ ಒಳಗೊಂಡಿರ್ತಕ್ಕಂಥ ಕಾರ್ಯಕ್ರಮ. ಮನುಷ್ಯನ ಜೀವನ ಏನು ಅನ್ನೋದ್ರ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಏನು ಅಳವಡಿಸಿದ್ದಾರೆ ಅದನ್ನು ಇನ್ನೂ ಕೂಡ ತಿಳ್ಕೊಳಕ್ಕಾಗದೇ ಇರೋ ಕಾರಣದಿಂದ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ಜಯಂತಿಯ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಮತ್ತು ಕಾಲೇಜಿನ ಪ್ರಾಂಶುಪಾಲರ ಸಂಘ, ಸ್ಕೂಲ್ನ ನಮ್ಮ ಪ್ರೈಮರಿ ಮತ್ತು ಸ್ಕೂಲ್ನ ಸಂಘಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲ ಸೇರಿ ಜೊತೆಗೆ ಒಡನಾಡಿಗಳಾಗಿರ್ತಕ್ಕಂಥ ದಲಿತ ಸಂಘಟನೆಗೆ ಒಡನಾಡಿಗಳಾಗಿರ್ತಕ್ಕಂಥ ರೈತ ಸಂಘಟನೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ದಯವಿಟ್ಟು ಈ ಒಂದು ಪ್ರತ್ಯೇಕ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕಳಕಳಿ ಮಾಡಿಕೊಳ್ಳೋದೇನೆಂದರೆ, ಯಾವುದೇ ಕಾರಣಕ್ಕೂ ಯಾವುದೇ ಅನುಮಾನಗಳನ್ನು ಇಟ್ಕೊಳ್ದೇನೆ, ಯಾವುದೇ ಅಸೂಯೆಗಳನ್ನು ಇಟ್ಕೊಳ್ದೇನೆ, ಯಾವುದೇ ಗುಣ್ ಗೊಂದಲಗಳನ್ನು ಸೃಷ್ಟಿ ಮಾಡ್ದೇನೆ ಈ ಕಾರ್ಯಕ್ರಮಕ್ಕೆ ಬರಬೇಕು, ಎಲ್ಲ ಗೋಷ್ಠಿಯಲ್ಲೂ ಭಾಗವಹಿಸಬೇಕು. ಮತ್ತು ಬರುವಂಥ ಶಿಬಿರಾರ್ಥಿಗಳಿಗೆ ಬೆಳಗ್ಗೆ ತಿಂಡಿ ಮತ್ತು ಕಾಫಿ, ಹಾಗೆಯೇ ಮಧ್ಯಾಹ್ನ ಊಟ, ಸಾಯಂಕಾಲ ಊಟ, ಮತ್ತು ಆಲ್ಟ್ ಅಲ್ಲೇ ಮಾಡೋದು, ಮತ್ತು ಬೆಳಗ್ಗೆನೂ ಕೂಡ ಅದೇ ರೀತಿಯಾದಂಥ ಗೋಷ್ಠಿಗಳಿದ್ದಾವೆ. ಈ ಗೋಷ್ಠಿಯಲ್ಲಿ ಬಹಳ ವಿಚಾರವನ್ನು ತಿಳ್ಕೊಂಡಿರ್ತಕ್ಕಂಥವ್ರು, ಎಲ್ಲ ಥರದ ಅಂಬೇಡ್ಕರ್ ವಾದಿಗಳು, ಅಂಬೇಡ್ಕರ್ ವಿಚಾರವನ್ನು ಒಳಗೊಂಡಿರೋರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಆ ಕಾರಣದಿಂದ ಹೆಚ್ಚಿನ ವಿದ್ಯಾರ್ಥಿಗಳು ಹಾಗೂ ಪ್ರಗತಿಪರ.